ನಾಯಕನಹಟ್ಟಿ ಪಟ್ಟಣದ ಕೋಟೆ ಬಡಾವಣೆಯಲ್ಲಿ ಭಾನುವಾರ ಹನುಮಂತನ ದೇವಸ್ಥಾನದಲ್ಲಿ ರಾಮನವಮಿ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ವತಿಯಿಂದ ರಾಮನವಮಿಗೆ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಪಾನಕ ವ್ಯವಸ್ಥೆ ಮಾಡಿದ್ದಾರೆ. ರಾಮನವಮಿಗೆ ಆಗಮಿಸಿದ ಭಕ್ತಾದಿಗಳಿಗೆ ಅವರ ಇಷ್ಟಾರ್ಥಗಳು ನೆರವೇರಲಿ ಎಂದು ಮತ್ತು ಈ ಬಾರಿ ಉತ್ತಮ ಮಳೆ, ವ್ಯಾಪಾರ, ಉದ್ಯೋಗ, ವಿದ್ಯೆ ಅಭಿವೃದ್ಧಿ ಆಗಲಿ ಎಂದು ಪುರೋಹಿತ ಮುರಳಿ ಕೃಷ್ಣ ಹೇಳಿದರು. ನಾಯಕನಹಟ್ಟಿ ಪಟ್ಟಣದಲ್ಲಿ ರಾಮನವಮಿ ಅಂಗವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಯಿತು. ಬಳಿಕ ಭಕ್ತಾದಿಗಳು ಪಾನಕ ವಿತರಿಸಿದರು. ದೇವಸ್ಥಾನದ ಅರ್ಚಕ ಮುರಳಿ ಕೃಷ್ಣ ನೇತೃತ್ವದಲ್ಲಿ ನಡೆಯಿತು. ರಾಮನವಮಿ ಅಂಗವಾಗಿ ದೇವಾಲಯಕ್ಕೆ ಬಂದ ಭಕ್ತಾದಿಗಳು ರಾಮನ ದರ್ಶನ ಪಡೆದರು. ರಾಮನವಮಿ ಅಂಗವಾಗಿ ಪಟ್ಟಣದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮಾಡಿದ ನಂತರ ಮಹಾಮಂಗಳಾರತಿ ನಡೆಯಿತು. ರಾಮ ಆಂಜನೇಯ ವಿಗ್ರಹಗಳನ್ನು ರಥೋತ್ಸವದಲ್ಲಿ ಪ್ರತಿಷ್ಠಾಪಿಸಿ ರಥೋತ್ಸವಕ್ಕೆ ವಿವಿಧ ಹೂಗಳಿಂದ ಅಲಂಕಾರ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪುರೋಹಿತ ಮುರಳೀಕೃಷ್ಣ, ಅರ್ಚಕರಾದ ವೆಂಕಟೇಶ್, ದಳವಾಯಿ ತಾರ್ಕೀಶ್, ರುದ್ರಮುನಿ, ಜಿತೇಶ್, ದೇವಸ್ಥಾನ ಸಿಬ್ಬಂದಿ ಸತೀಶ್, ಗೋವಿಂದ, ಪ್ರಕಾಶ್, ಪಾಂಡುರಂಗ ಹಾಗೂ ಇತರರು ಇದ್ದರು. ಹಾಗೂ ಭಕ್ತಾದಿಗಳು ರಾಮನವಮಿ ತೇರು ಚಾಲನೆ ಮಾಡಿದರು. ವರದಿ Harish, N K S T V four, Nayakanahatti.
Shriram Rama ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ದಿನ ವಿಶೇಷವಾಗಿ ಶ್ರೀರಾಮನವಮಿ ಅಂಗವಾಗಿ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿಯ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗಿನಿಂದ ಬೆಳಗ್ಗೆ ಆರು ಗಂಟೆಗೆ ಶ್ರೀ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮತ್ತು ಪುರುಷ ಸೂಕ್ತ ಶ್ರೀ ಸೂಕ್ತದಿಂದ ಅಭಿಷೇಕಗಳನ್ನು ಮಾಡಿ ಆ ನಂತರದಲ್ಲಿ ದೇವರಿಗೆ ಮಹಾಮಂಗಳಾರತಿ, ಅರ್ಚನೆ ಇತ್ಯಾದಿ ನಡೆದದ್ದು. ಈ ಸಾಯಂಕಾಲ ಶ್ರೀರಾಮನ ಸ್ವಾಮಿ ಒಂದು ಅಂಗವಾಗಿ ಉತ್ಸವಗಳು ಜರುಗ್ತಾ ಇದ್ದಾವೆ. ಆಂಜನೇಯನ ಸ್ವಾಮಿ ಮತ್ತು ರಾಮನ ರಾಮನ ವಿಗ್ರಹಗಳನ್ನು ರಥೋತ್ಸವದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ವಿಶೇಷವಾಗಿ ಅಲಂಕಾರಗಳನ್ನು ಮಾಡಿ ಈಗ ಉತ್ಸವ ಜರುಗ್ತಾ ಇದೆ. ಈ ದಿನ ವಿಶೇಷವಾಗಿ ನಾಯಕನಹಟ್ಟಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಒಂದು ದೇವಸ್ಥಾನದ ವತಿಯಿಂದ ಭಕ್ತಾದಿಗಳೆಲ್ಲರೂ ಕೂಡ ಅನ್ನ ಸಂತರ್ಪಣೆ ಹಾಗೂ ಕೋಸಂಬರಿ ಪಾನಕ ವಿತರಣೆ ಹಾಗೂ ರಥೋತ್ಸವಕ್ಕೆ ಬೇಕಾಗಿರತಕ್ಕಂಥ ಎಲ್ಲ ಹೂವಿನ ಅಲಂಕಾರಗಳನ್ನು ಅವರು ವ್ಯವಸ್ಥೆಗಳನ್ನು ಮಾಡಿರ್ತಾರೆ. ಅವರಿಗೆ ಈ ನಾಯಕನಹಟ್ಟಿ ಜನಗಳ ಪರವಾಗಿ ಅವರಿಗೆ ದೇವಸ್ಥಾನದ ವತಿಯಿಂದ ತುಂಬ ಹೃದಯಗಳ ಧನ್ಯವಾದಗಳು ಸಲ್ಲಿಸ್ತಾ ಈ ದಿನ ವಿಶೇಷವಾಗಿ ಮಾಡ್ತಾ ಇರ್ತಕ್ಕಂಥ ರಾಮನವಮಿಯ ಪೂಜೆಯ ಎಲ್ಲರೂ ಕೂಡ ಭಕ್ತಾದಿಗಳಿಗೆ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗಿ ಭಕ್ತರೆಲ್ಲರಿಗೂ ಅಭಿಷ್ಟವನ್ನು ನೆರವೇರಲಿ. ವಿಶೇಷವಾಗಿ ಮಳೆ ಬೆಳೆ ಚೆನ್ನಾಗಿ ಆಗ್ಬಿಟ್ಟು ಭಕ್ತರೆಲ್ಲ ವಿಧವಾಗಿರ್ತಕ್ಕಂಥ ವ್ಯಾಪಾರ ವ್ಯವಹಾರ ಉದ್ಯೋಗಗಳಲ್ಲಿ ಅಭಿವೃದ್ಧಿ ಆಗಲಿ ಅಂತ ಹೇಳಿ ನಾನು ಈ ಮೂಲಕ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮತ್ತೆ ಆ ಕಡೆ
ನಾಳೆ ಹೊಡ್ಸ್ಕೊಂಬರಕ್ಕೆ.
ಏ ಬಂದನ ಬಂದ ಬಂದಿದ್ನ. ಶ್ರೀರಾಮ ರಾಮ ರಾಮ ಇತಿ ರಮೇ ರಾಮ ಮನೋರಮ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ. ಮನೋಜವಂ ಮಾರುತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಮುಖ್ಯಂ ಶ್ರೀರಾಮದೂತಂ ಶಿರಸಾಂ ನಮಾಮಿ. ಆಂಜನೇಯ ದೇವತಾಭ್ಯರ್ಮ ನಾರಿಕೇಳ ನೈವೇದ್ಯಂ ಸಮರ್ಪ ಕದಲೀಫಲ ನೈವೇದ್ಯಂ ಸಮರ್ಪಯಾಮಿ. ಪೂಜ್ಯತಾಂ ಸಮರ್ಪಯಾಮಿ. ಋಣಕರ್ಪಾಸುರಪಕ್ಷದಕ್ಷಿಣಾಮರ್ಪಯಾಮಿ. ಮಂಗಳಾನಿ ಭವಂತು ನೀರಾಜನಂ ದರ್ಶಯಾಮಿ. ಓಂ ಯಥಾ ಸಮುದ್ರಪೂರ್ಣಂ ದಧಾರಮದೋ ಯೋಸಾನಿ ಏಕದಾ ಬ್ರಹ್ಮಣೋಪಹರತೆ ಏಕದೇವ ಯಜಮಾನಮಾಯಸ್ತೇಜೋ ದದಾತಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಂಜನೇಯ ವರದ ಗೋವಿಂದ.
ಬಾರಣ ಸತೀಶಣ್ಣ ಬರ್ರಿ.
ಪ್ರಿಯಾಪ್ಯಾನಂತರಾಜಾತ ಸರ್ವಸ್ತೋಮಾಚರಾತ್ಮಭವ ಸರ್ವಸ್ಯಾಪ್ಯ ಸರ್ವಸ್ಯ ಸರ್ವದೇವತೆ ನಾಸ್ತೋತಿ ಸರ್ವಂ ಜಗತಿ. ಆಂಜನೇಯ ಸ್ವಾಮಿ.